ನನಗೆ ಎಷ್ಟೊಂದು ಜನ ಈಗ ಬಂದು ಏಯ್ ಹಾಯ್ ಸಾಯ್ ಬಾಸ್ ಬಾಸ್ ಅಂತ, ನಾನು ಯಾವಾಗಿದು ಕನ್ನಡಕ್ಕೆ ಬರುತ್ತೆ ಗುರು ಅಂತ ನನಗೆ ಓಕೆ ಒಂದ ಎಸ್ಕೇಪ್ ಆಗಕ್ಕೆ ನೋಡ್ತೀನಿ, ಅಥವಾ ಅವ್ರನ್ನ ಕನ್ನಡ ಕಳಿಸಕ್ಕೆ ನೋಡ್ತೀನಿ.
ಹಾ.
ಅದು ಆವಾಗೆಲ್ಲ ಬಡ್ಕೋಬೇಕು ನನ್ನ ತಲೆನ ಎಲ್ಲಾದರೂ ಅಂತ ಅನ್ಸೋದು ನನಗೆ.
ಹಾ.
ಅದೆಲ್ಲ ಆವಾಗ ಅರ್ಥ ಆಗಿಲ್ಲ. ಆವಾಗ ಅರ್ಥ ಆಗಿದ್ರು ಏನೋ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ಪರಿಸ್ಥಿತಿಗಳ ಏನು ಅಡಕತ್ತಿರಿನಲ್ಲಿ ಸಿಕ್ಕಾಕೊಂಡಿದ್ವಿ ನಾವು.
ಅವಾಗ ನಿಮ್ಗೇನು ರಿಗ್ರೆಟ್ ಆಗಿರ್ಲಿಲ್ಲ, ಪರವಾಗಿಲ್ಲ ಓದ್ಲಿಲ್ಲ ಅಂದು?
ಆವಾಗ ಆಗಿರಲಿಲ್ಲ. Because C, ನಾನು ಎಂಟನೇ ಕ್ಲಾಸ್ ಓದ್ಬೇಕಾದ್ರೆ ಅಮ್ಮ, ನನಗೆ ಇವತ್ತಿಗೂ ನೆನಪಿದೆ, ಇದು ಏನೋ ಒಂದು ರುಬ್ಬು ಕಲ್ಲಲ್ಲಿ ಏನೋ ಮಸಾಲ ಅರಿತಿದ್ರು, ಅವರ ಕಿವಿಯೋಲೆ ಇದು ಅದೆಲ್ಲ ಬಿಚ್ಚಿ ಪಾಪ ಕಣ್ಣಲ್ಲಿ ಗಲಗಲ ಅಂತ ನೀರು ಬರ್ತಿತ್ತು.
ಹ್ಮ್. ಹ್ಮ್.
ಅವರ ಫ್ರೆಂಡ್ ಇದ್ದರು ಒಬ್ಬರು ಪದ್ಮಾವತಿ ಅಂತ, ಅವರು ಅವರಲ್ಲಿ ಕೊಟ್ಟು ಇದನ್ನು ಅಲ್ಲಿಗೆ ಪೇಟೆಗೆ ತಗೊಂಡೋಗಿ ಇದಕ್ಕೆ ಏನು ದುಡ್ಡು ಸಿಗುತ್ತೆ ತಗೊಂಬನ್ನಿ, ನನ್ನ ಮಗನ ಸ್ಕೂಲಿಗೆ ಸೇರಿಸ್ಬೇಕು ಅಂತ.
ಹ್ಮ್.
ಅದನ್ನೆಲ್ಲ ಹಿಂಗೆ ನೋಡ್ತಾ ಇದ್ದೆ, ಫಿಕ್ಸ್ ಆಗಿದೆ ಹತ್ತನೇ ಕ್ಲಾಸ್ ನಂತರ ಹೋಗೋದೇ ಇಲ್ಲ, ನೀನು ನೀನು ಕಷ್ಟಪಡೋದೇ ಬೇಡ ಅಂತ.
ಹ್ಮ್.
ಸೊ ಅದೇ ಆಮೇಲೆ ಹತ್ತಾಯಿತು, ಹೋಗೇ ಇಲ್ಲ ನಾನು. ಒಂದು ಹಂತಕ್ಕೆ ಬ್ರಿಲಿಯಂಟ್ ಆಗಿದ್ದೆ ನಾನು, ತೀರಾ ಅಲ್ಲ, ನನ್ನ ಅಕ್ಷರಗಳೆಲ್ಲ ತುಂಬ ಚೆನ್ನಾಗಿತ್ತು.
ಹ್ಮ್. ಹ್ಮ್.
ಬಟ್ ನನಗೆ ಇಂಗ್ಲೀಷ್ ಆವಾಗಲೂ ಕಬ್ಬಿಣದ ಕಡಲೆ. ನಂಗೆ ಟೀಚರು ಏನು ಹೇಳಿದಾರೆ ಅಂತ ಅರ್ಥನೇ ಆಗ್ತಿಲ್ಲ ನನಗೆ.
<laughs> ಆದ್ರೆ ಕಲೆ ನಿಮ್ಮ ಕೈ ಹಿಡ್ದಿದೆ. ನಮಗೆ ಇಷ್ಟ, ನಮಗೂ ಇಷ್ಟ ನೀವು, ಹಾಗಾಗಿ ಪರವಾಗಿಲ್ಲ ಅನ್ನೋ ಥರ. ನಿಮ್ಮದೊಂದು ಚಿಕ್ಕ ಪ್ರಪಂಚ ಇದೆ.
ಎಸ್,
ನೀವು, ದೀಪಿಕಾ ಮ್ಯಾಮ್, ಹಾಗೆ ನಿಮ್ಮ ಪುಟ್ಟ ಮಗಳು,
ಚಿಕ್ಕ ಪ್ರಪಂಚ ಅಲ್ಲ, ಅದೇ ನನ್ನ ಪ್ರಪಂಚ, ಅದೇ ದೊಡ್ಡ ಪ್ರಪಂಚ.
ಅದೇ ನೀವು. <laughs> ಅವರು ಇವಾಗ ಗಿಚ್ಚಿಗಿಲಿಲಿ ಬಂದರು, ಅವ್ರದ್ದೇ ಒಂಥರ ಡಿಫ್ರೆಂಟ್ ಪೊಟೆನ್ಷಿಯಲ್ ಇತ್ತು. ನಾವು ರಾಜಾರಾಣಿಲಿ ಮೋಸ್ಟ್ಲಿ ಇವ್ರು ಮಾತೇ ಆಡಲ್ಲ ಅನ್ಸುತ್ತೆ ಅಂತ, ಆದರೆ ಒಂದು ಸ್ಕಿಟ್ ಆಗಿ ಇನ್ನೊಂದು ಸ್ಕಿಟ್ ಆಗೋಷ್ಟೊತ್ತಿಗೆ ಇವ್ರು ಇಷ್ಟು ಮಾತಾಡ್ತಾರೆ ಅನ್ನೋ ಹಾಗಾಯ್ತು.
ಹ್ಞೂ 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 ಅವಳಿಗೆ ಅದೊಂದಿತ್ತು, ನಂದು ಮಂಗಳೂರು ಕನ್ನಡ, ನಾನು ಮಾತಾಡಿದ್ರೆ ಇವ್ರು ಎಂತ ಹೇಳ್ತಾರೆ ಅಂತದ ನನಗೆ ಬರುವುದಿಲ್ಲ, ಅದೆಲ್ಲ ಇತ್ತು.
ಹಾ.
ನಾನಂದೆ, ನಿಂಗೆ ಯಾವ್ದು ಬರೋದಿಲ್ವೋ ಅದನ್ನು ಟ್ರೈ ಮಾಡು ಬರ್ಸೋಕ್ಕೆ, ಅದು ಬರೋದಿಲ್ಲ ಅಂತ ಯಾವಾಗ ಫಿಕ್ಸ್ ಆಗುತ್ತೋ ಅದೇ ನನ್ನ ಬಂಡವಾಳ ಅಂತ ಅದನ್ನೇ ಮಾತಾಡು ಅಂತ.
ಹೌದು.
ಯಾಕೆ ನಮಗೆ ತೀರಾ ಸಿಗಲ್ಲ ಅಂತಂದ್ರೆ ಯಾಕೆ ಅದಕ್ಕೆ ನಾವು ಇದು ಮಾಡಬೇಕು?
ಹ್ಮ್. ಹ್ಮ್.
ನನ್ನಲ್ಲಿ ಏನೋ ಇದೆಯಲ್ಲ ಅದನ್ನೇ ಪಾಲಿಷ್ ಮಾಡು, ಅದನ್ನೇ ಬೇರೆ ಥರ ಪ್ರೆಸೆಂಟ್ ಮಾಡು.
ಹ್ಮ್.
ಸೊ ಅವಳು ಕ್ಲಿಕ್ ಆಗಿದ್ದೇ ಅಲ್ಲಿ.
ಹಾ, ಅದ್ ನಿಜ.
ಅದೊಂದು ಸ್ಕಿಟ್ ಬಂತು ರಾಜಾರಾಣಿನಲ್ಲಿ, ಅವ್ರು ಉತ್ತರ ಕರ್ನಾಟಕ, ನಾವು ದಕ್ಷಿಣ ಕನ್ನಡ.
ಹ್ಮ್. ಹಾ, ಜಗಳ ಆಡೋ ಥರದ್ದು.
ಆ್ಯಕ್ಚುಲಿ ಹಂಗಿರಲಿಲ್ಲ ಅದು. ಸಿ ಅಲ್ಲಿ ಏನಾಯಿತು, ನಾನು ಮುಂಚಿನ ದಿನ ಅದನ್ನು ಸ್ಕ್ರಿಪ್ಟ್ ಕೊಟ್ಟಾಗ ನಾನು ಅವ್ರಿಗೆ ಹೇಳಿದೆ, ಸರ್ ಈಗ ಅವರಿಬ್ಬರು ಕಪಲ್ ಇದ್ದಾರಲ್ಲ, ಯಾರು ವಿನಯ್ ಮತ್ತು ಐಶ್ವರ್ಯ ಇದ್ದರು.
ಹ್ಮ್. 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 ಐಶ್ವರ್ಯ ಅವರು.
ಸೊ ಅವರು ಉತ್ತರ ಕ ಥ್ರೂಟ್ ರಾಜಾರಾಣಿ ಅವರಿಬ್ಬರು ಉತ್ತರ ಕರ್ನಾಟಕನೇ ಮಾತಾಡಿದ್ದವರು.
ಹ್ಮ್.
ಸೊ ಅವರಿಬ್ಬರು ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತಾರೆ. ಸೊ ಇದು ಬೆಂಗಳೂರು ಕನ್ನಡದಲ್ಲಿತ್ತು.
ಹ್ಮ್.
ಸೊ ನಾನು ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಮಾತಾಡ್ತೀನಿ ಅಂತ ಹೇಳಿದರೆ ಅದು ದೌಲತ್ತಾಗುತ್ತೆ, ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಹೆಂಡ್ತಿಗಂತೂ ದೇವರಾಣೆಗೂ ಬರಲ್ಲ ಇದು. ಒಂದು ಕೆಲಸ ಮಾಡೋಣವಾ, ನಾವು ದಕ್ಷಿಣ ಕನ್ನಡ ಮ ಕನ್ನಡ ಮಾತಾಡ್ತೀವಿ, ಅವರು ಉತ್ತರ ಕರ್ನಾಟಕ ಕನ್ನಡ ಮಾತಾಡಲಿ, ಇದು ಒಂಥರ ಜುಗಿಲ್ ಬಂದು ಚೆನ್ನಾಗಿರುತ್ತೆ ಅಂತ. ಹಾಂ ಹೌದಾ, ಹಾಂ ಸರಿ ಅಂತ ಆಯ್ತದು.
ಹ್ಮ್.
ಸೊ ಹಂಗಾಗಿ ಅದು ವರ್ಕೌಟ್ ಆಯ್ತದು.
ಬೆಸ್ಟ್ ವೇ ಅಲ್ಲಿ ಅದು ವರ್ಕೌಟ್ ಆಯ್ತು.
ಹೌದು, ಹಂಗಾಗಿ ವರ್ಕೌಟ್ ಆಯ್ತದು, ಮಜಾ ಆಯ್ತದು.
ಹೌದು.
ನಮ್ಮ ಮನೇಲಿ ಬಂದು ಪ್ರಾಕ್ಟೀಸೇ ಫುಲ್. ಅಯ್ಯೋ ಭಾರಿ ಕಷ್ಟ ಅವಳಿಗೆ, ಬೇಗ ಟ್ರಿಗರ್, ಏ ಬೇಡ ನಂಗೆ ಇಷ್ಟ ಬರೋದು ಅಂತ ಅವಳು ಬೇರೆ.
ಹ್ಮ್. <laughs> ನಾನು ನಾವು ಮಹಾಸಂಗಮ ಎಂತ ಗಿಚ್ಚಿ ಗಿಲಿಗಿಲಿ ಟೂಗೆ ನಾವು ಮಹಾಮಿಲನಕ್ಕೆ ಹೋದಾಗ್ಲೂ ನಾನು ನೋಡಿದ್ದೀನಿ, ಅವರು ಏನು ಮಾಡ್ತಿದ್ದಾರೆ ಅಂತಂದ್ರೆ, ನಾವು ಎಲ್ಲಿದ್ದಾರೆ ದೀಪಿಕಾ ಅವರು ಅಂದ್ರೆ ಅವ್ರ ಕೈಯಲ್ಲಿ ಸ್ಕ್ರಿಪ್ಟ್ ಇರೋದು, ಅವರು ಸ್ಕ್ರಿಪ್ಟ್ ಇಟ್ಕೊಂಡು ನೋಡ್ತಿರೋರು, ಒಂದ್ಸತಿ ಪ್ರಾಕ್ಟೀಸ್ ಮಾಡೋಣ, ಒಂದು ಸತಿ ಪ್ರಾಕ್ಟೀಸ್ ಮಾಡೋಣ.
ನನಗೆ ತುಂಬ. ಹ್ಞೂ ಹಾಂ ಹೌದು, ಹಾಂ ತುಂಬ ಸೀರಿಯಸ್ ಆಗಿ ತಗೊಳ್ಳೋಳು ಅವಳು, ತುಂಬ ಅಂದರೆ ಒಂದು comedy Comedy scriptನ ಅವಳು ಸೀರಿಯಸ್ ಆಗಿ ಓದೋಳು ಅವಳು ಅಂತೆಲ್ಲ ಹೇಳೋಳು ಹಂಗೆ.
Hard work. But she's a very fun person. Yeah, and you have a very beautiful daughter.
Of course, yes, like me.
<laughs>